ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Rohit Sharma ಆಸ್ಪತ್ರೆಗೆ ದಾಖಲು/ಸಾವು ಬದುಕಿನ ಮಧ್ಯ ರೋಹಿತ್ ಹೋರಾಟ ಅಂತ ಹೇಳ್ಬೋದು. ಅಂದರೆ India vs Ireland ಪಂದ್ಯ ಈಗ ಆಲ್ರೆಡಿ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾ ಗೆದ್ಕೊಳ್ತು. ಬಟ್ ಈ ಒಂದು ಪಂದ್ಯದಲ್ಲಿ ನಮ್ಮ ತಂಡದ ಸ್ಟಾರ್ ಆಟಗಾರ ರೋಹಿತ್ ಶರ್ಮಾ ಅವ್ರಿಗೂ ಕೂಡ ಇಂಜುರಿ ಆಗಿದೆ. ಬಟ್ ಅವರು ಮುಂದಿನ ಪಂದ್ಯ ಐರ್ಲೆಂಡ್ ಅಂದರೆ ಪಾಕಿಸ್ತಾನ ವಿರುದ್ಧ ಆಡ್ತಾರೆ ಇಲ್ವಾ ಅಂತ ಪ್ರತಿಯೊಂದು ಅಪ್ಡೇಟನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ರೋಹಿತ್ ಶರ್ಮಾ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಐರ್ಲೆಂಡ್ ಪಂದ್ಯದ ವೇಳೆ ಬ್ಯಾಟಿಂಗ್ ಮಾಡುತ್ತಿರುವಂಥ ಸಂದರ್ಭದಲ್ಲಿ ಬೌನ್ಸ್ ಬಾಲ್ಗೆ ರೋಹಿತ್ ಅವರ ಶೋಲ್ಡರ್ಗೆ ಬಡಿತು. ಹೀಗಾಗಿ ಶೋಲ್ಡರ್ಗೆ ಬಡಿದ ಕಾರಣ ಸ್ವಲ್ಪ ಏಟ್ ಕೂಡ ಆಯಿತು. ಹೀಗಾಗಿ ರೋಹಿತ್ ಶರ್ಮಾ ಸ್ವಲ್ಪ ಹೊತ್ತು ಕೂಡ ಕ್ರೀಸ್ನಲ್ಲಿ ನಿಲ್ಲದೆ ನೇರವಾಗಿ ಈಗ ರಿಟೈರ್ಡ್ ಔಟ್ ಕೂಡ ಆದರು. ಹೀಗಾಗಿ ಪೆವಿಲಿಯನ್ನಿಂದ ಹೋಗುವಾಗ ರೋಹಿತ್ ಅವರಿಗೆ ತುಂಬ ಕೂಡ ಏಟಾಗಿದೆ. ಇನ್ನು ಆಸ್ಪತ್ರೆಗೂ ಕೂಡ ಇವರು ಟ್ರೀಟ್ಮೆಂಟ್ ತಗೊಳ್ಕೊಳ್ಳಿಕ್ಕೆ ಹೋಗಿದ್ರು. ಹೀಗಾಗಿ ರೋಹಿತ್ ಅವರು ನೆಕ್ಸ್ಟ್ ಪಂದ್ಯ ಆಡ್ತಾರಲ್ಲ ಅಂತ ನೋಡೋದಾದರೆ ನೋಡ್ಬೋದು. ಅದೇ ರೀತಿ ಪಾಕಿಸ್ತಾನ ವಿರುದ್ಧ ಪಂದ್ಯಕ್ಕೆ ರೋಹಿತ್ ಅವರು ಕಮ್ಬ್ಯಾಕ್ ಮಾಡೇ ಮಾಡ್ತೇನೆ ಅಂತ ಇದೀಗ ಉತ್ತರ ಕೊಟ್ಟಿದ್ದಾರೆ. ಇದು ಏನಪ್ಪ ಅಂದ್ರೆ ರೋಹಿತ್ ಶರ್ಮಾ ಅಂತ ಹೇಳ್ಬೋದು. ರೋಹಿತ್ ಶರ್ಮಾ ಅವರಿಗೆ ಯಾವುದೇ ಏಟಾಗಿಲ್ಲ, ಬಟ್ ನಿಧಾನವಾಗಿ ಈಗ ಟ್ರೀಟ್ಮೆಂಟ್ ಕೂಡ ಇವರಿಗೆ ನಡೀತದೆ. ಪಾಕಿಸ್ತಾನ ಪಂದ್ಯಕ್ಕೆ ಇವರು ಇರ್ತಾರಂತ ಅಪ್ಡೇಟ್ ನಮಗೆ ಬರ್ತಾಯಿದೆ. ಈಗ ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ತಾರೆ ಅಂದರೆ ಈ ಕೂಡಲೇ ಫಾಲೋ ಮಾಡ್ತಾ ಬನ್ನಿ. Thank you.